ಯಾವಾಗ ಒಂದೇ ಮಾತಂದೆ, ಮಹೇಶಣ್ಣ ಈ ಸಲ ಬರ್ರಿ ನೀವು ತಪ್ಪಿಸ್ಬೇಡಿ. ಅವತ್ತೇ ಹೇಳಿದ್ದು, ಅಲ್ಲಿವರೆಗೂ ಮತ್ತೆ ಅವ್ರಿಗೆ ನಾನು ಫೋನ್ ಮಾಡಿಲ್ಲ, ಏನು ಮಾಡಿಲ್ಲ. ಆ ಒಂದು ಪ್ರೀತಿ ವಿಶ್ವಾಸಕ್ಕೆ ಬಂದಿದ್ದಾರೆ. ಆ ಪ್ರೀತಿ ವಿಶ್ವಾಸ ಪ್ರತಿ ವರ್ಷ ದಿಂಡಿ ಉತ್ಸವಕ್ಕೂ ಮತ್ತು ಶಿವರಾತ್ರಿಗೂ ಹೀಗೆ ಆಮಂತ್ರಣ ಬರ್ಲಿ ಬರ್ದೇ ಇರ್ಲಿ, ಆ ಭಗವಂತನ ಸನ್ನಿಧಾನದಲ್ಲಿ ನಾವು ಇವತ್ತು ನಿಮಗೆ ಕೇಳ್ತಾ ಇದ್ದೀವಿ, ತಪ್ಪದೇ ನೀವು ಬರಬೇಕು, ಕಾರ್ಯಕ್ರಮ ನಡೆಸಿಕೊಳ್ಬೇಕು. ಈಗ ಮುಂದಿನ ಕಾರ್ಯಕ್ರಮ ನಮ್ಮ ರಾಣೆಬೆನ್ನೂರಿನ ಒಂದೇ ಹೊರಡು, ದಯವಿಟ್ಟು ಕ್ಷಮಿಸ್ಬೇಕು ನಾವು ಒಂದು ಹೊರಡು ಮಾತ್ರ. ಆದ ನಂತರ ಮತ್ತೆ ಎಲ್ಲರ ಅಪೇಕ್ಷೆ ಮೇರೆಗೆ ಮಹೇಶಣ್ಣನವರು ಮತ್ತೆ ಒಂದು ಹೊರಡು ಆದ ನಂತರ ಮಹೇಶಣ್ಣನವರಿಂದ ಆದ್ಮೇಲೆ ಒಂದು ಹೊರಡು ಆದ್ಮೇಲೆ ಮಹೇಶಣ್ಣನವರಿಂದ ಮತ್ತೆ ಸಂಗೀತ ಭಜನೆ ಕಾರ್ಯಕ್ರಮ.
बेजार लागाले.
ವಿಠಾಲ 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 ಮಹೇಶ ವಿಠಾಲ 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 ವಿಠಾಲ.
ಖರೆ ಹೇಳ್ಬೇಕಪ್ಪ ಅಂದ್ರೆ ಇಷ್ಟೊಂದು ಸುಂದರ ಗಾಯನ ಕೇಳಿದ ಮ್ಯಾಗ ಬಾರುಡು ಮಾಡ್ಲಿಕ್ಕೆ ಮನಸ್ಸಿಲ್ಲ. ಯಾಕಂದ್ರೆ ಅದ್ಭುತ ಕಲಾ ಕಲಾವಿದರವರು ರಮೇಶ್ ದೇಶಿಂಗೆ. ಇವರು ನಂದು ಇವಂದು ಇವ ಇವತ್ತಿಂದಲ್ರಿ, ಒಂದು ಸುಮಾರು ಹದಿನೈದು ವರ್ಷ ಅನ್ಸುತ್ತೆ, ಹದಿಮೂರು ಹದಿನಾಲ್ಕು ವರ್ಷದ ಕೆಳಗಡೆ ನಾನು ಎಲ್ಲಿ ಕೊಪ್ಪಳ ಮಠ ಕೊಪ್ಪಳ ಮಠಕ್ಕೆ ಒಂದು ಎರಡು ದಿನ ಹೋಗಿದ್ದೆ. ಅಲ್ಲಿ ನಾವು ಅವರು ಮಿತ್ರರಾಗಿ ಜೊತೆಗಿದ್ವಿ ಸಹಪಾಠಿಯಾಗಿ. ಆಗಿಂದ ನಮ್ದು ಅವ್ರದ್ದು ಕನೆಕ್ಷನ್ ಐತೆ ಐತಿ.
ಆ ನಮ್ಮ ಮಹೇಶ್ ದೇಶಿಂಗಿ ಅವರಿಗೆ ಹರಿಭಕ್ತ ಪಾರಾಯಣ ರಮೇಶ್ ವಾದೋನಿ ಅವರು ಎರಡು ನೂರು ರೂಪಾಯಿಯನ್ನು ಅವರು ಒಂದು ಕಾಣಿಕೆಯಾಗಿ ಕೊಟ್ಟಿದ್ದಾರೆ. ಅವರು ಇದನ್ನು ಸ್ವೀಕರಿಸಬೇಕು ಅಂತ ಹೇಳಿ ಹೇಳ್ತಾ ಅವರ ಪರವಾಗಿ ಭಗವಂತನಲ್ಲಿ ನಾನು ಬೇಡ್ತಾ ಇದ್ದೇನೆ. ಆ ಕೊಟ್ಟಂತ ದಾನಿಗಳಿಗೆ ಆಯು ಆರೋಗ್ಯವನ್ನು ಕೊಟ್ಟು ಕಾಪಾಡಬೇಕು ಅಂತ ಕೇಳ್ತೇನೆ. ನೋಡಿ, ರಮೇಶ್ ಒಬ್ಬ ಸಾರಿ ಉಮೇ ನಮ್ಮ ಮಹೇಶ್ ಮಹೇಶ ನಿಮ್ಗ ಇದನ್ನ ಹೇಳಕ್ ನಾನು ಒಂದು ಬೇಜಾರಿಂದ ಹೇಳ್ತೀನಿ.
ಮಹೇಶ್ ಮಹೇಶ್
ಇವತ್ತು ಅವರು ಅವ್ರ ಊರು ಗದಗಲ್ರಿ, ರಾಯಭಾಗ. ರಾಯಭಾಗ ಅಂತ ಒಂದು ಊರು. ಮಹೇಶ್ಗ ತಂದೆ ಇಲ್ಲ, ತಾಯಿ ಇಲ್ಲ, ಯಾರೂ ಇಲ್ಲ. ತಮ್ಮ ಮಿತ್ರರ ಮನೆಯೊಳಗೆ ಇರ್ತಾರ. ಜೊತೆಗೆ ಇವತ್ತು ಪುಟ್ಟರಾಜ ಅಜ್ಜರ ಮಠದಾಗ ಇರ್ತಾರ. ಅನಾಥ ಅಂತ ಹೇಳ್ಕೊಂತಾರ ಅವರು. ಅವ್ರು ಯಾರು ಅನಾಥರಲ್ಲ ಅವರು. ಅವ್ರ ಹಿಂದೆ ನಾವೆಲ್ಲ ದೊಡ್ಡ ಒಂದು ವಾರ್ಕರಿ ಬಳಗ ಐತಿ. ಹಾ, ಅವರು ಅನಾಥರಲ್ಲ. ಇವತ್ತು ಅವರಂತ ಒಂದು ಕಲಾವಿದರು ಸಿಗಕ್ಕೆ ಬಹಳ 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 ಕಠಿಣ ಐತಿ. ಹಾ, ಅಂತ ಕಲಾವಿದರು ಸಿಗೋದು ಬಹಳ. ಆಮೇಲೆ ನೋಡ್ರಿ, ಸರಳ ಸಜ್ಜನ, ಯಾವುದೇ ಒಂದು ಅಹಂಕಾರ ಇಲ್ಲ. ಸ್ವಲ್ಪ ನಾವು ಹಾಡೋದಕ್ಕೆ ಕೂಡಲೇ ಏ ನಮ್ಗೆ ಯಾಕೆ ಮೈಕಿಲ್ಲ, ಹಾ ಹಂಗಿಲ್ಲ ನಮ್ಗೆ ಮಹೇಶ್ ಭಾರಿ ಸರಳ ಅದಾರ. ಎಲ್ಲಿ ಕಂಡ್ರು ನಕ್ಕೊಂಡು ಮಾತಾಡ್ತಾರ. ಅವರಿಗೆ ಮತ್ತೆ ಯಾರಾದ್ರು ಕೊಡುವಂತ ದಾನಿಗಳಿದ್ರೆ ಕೊಟ್ಬಿಡ್ರಿ. ಹಾ, ಯಾಕ ನಾನು ದೇವರ ಪರವಾಗಿ ನಾ ಕೇಳ್ಕೊಳತ್ತೀನಿ, ಅವ್ರ ಪರವಾಗಿ ನಾ ಕೇಳ್ಕೊತೀನಿ. ಜೊತೆಗೆ ನಮ್ದು ಒಂದು ಎರಡು ನೂರು ರೂಪಾಯಿ ಅವರು ತಗೋಬೇಕಂತಲ್ಲಿ ನಾನು ದೇವರ ಅವರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಹಾ, ಇರ್ಲಿ. ಯಾಕಂದ್ರೆ ಕಲಾವಿದರಿಗೆ ಪ್ರೋತ್ಸಾಹ ಮಾಡ್ಬೇಕ್ರಿ. ಅವ್ರು ಪ್ರೋತ್ಸಾಹ ಮಾಡಿದಂದ್ರ ಅವ್ರದ್ದು ಒಂದು ಅದರಲ್ಲ ಅದರಿಂದ ಉಪಜೀವನ ನಡೀತಾ ಇರ್ತೈತಿ. ಹಾ, ಇವರೆಲ್ಲ ನಮ್ಮ ಕಲಾವಿದರು ಹೆಂಗಂದ್ರ ಸರಸ್ವತಿ ಪುತ್ರರು. ದಯಮಾಡಿ ಏನಪ್ಪಾ ಅಂದ್ರ ಅಂತ ಕಲಾವಿದರು ನೋಡ್ರಿ, ಅವ್ರು ಸಾಮಾನ್ಯ ಕಲಾವಿದರಲ್ಲ.
ಹಲೋ.
ಲಕ್ಷ ಗಂಟ್ಲೆ ಕೊಡ್ತೇನೆ ಅಂದ್ರು ಸಿಗಂಗಿಲ್ಲ. ಗಾಯಕರು ಹಾಡೋರು ಮಾಡೋರು. ಇವತ್ತು ನೋಡ್ರಿ ಕಾರ್ಯಕ್ರಮ ಬಂದು ಕುಂತಾರೆ. ಯಾರಾದ್ರೂ ದಾನ ಮಾಡ್ರಿದ್ರೆ ದಯಮಾಡಿ ಅವ್ರಿಗೆ ಮಾಡ್ರಿ, ನನಗೆ ಮಾಡ್ರಿ ಅಂತ ಕೇಳಂಗಿಲ್ಲ. ಅಂತ ಒಂದು ಕಲಾವಿದರಿಗೆ ಮಾಡ್ರಿ. ಹಾ, ಓಕೆ. ಆ ವಿಠಾಲ.
ಹಾ.
ಹಾ, ಯಾರು ಮತ್ತೆ ಯಾರದ್ರಿ ಇಲ್ಲಿ ಬರತ್ತೆ.
ಕೆಳಗಡೆ ಬಾ.
ಹಾ, ಅದೇ ರೀತಿ ನಮ್ಮ ಜ್ಞಾನೇಶ್ವರ ಮಹಾರಾಜರು ಒಂದು ನೂರು ರೂಪಾಯಿ ಇಲ್ಲಿ ಹರಿಭಕ್ತ ಪಾರಾಯಣ ಅವರು ಜೋಡಿ ಹಬ್ಬ, ಹಾ, ದಂಪತಿ ವಾರ್ಕರಿ, ಹಾ, ಅವರಿಂದ ನೂರು ರೂಪಾಯಿ ಇಲ್ಲಿ ಅವರಿಗೆ ನಮ್ಮ ಮಹೇಶನವ್ರಿಗೆ ಒಂದು ದಾನವಾಗಿ ಕೊಡ್ತಾ ಇದ್ದಾರೆ.
ನೋಡಿ.
ಅದೇ ರೀತಿ ನಮ್ಮ ಗೋವರ್ಧನಣ್ಣ ಸಾಕರಿ ಅವರು ಐದ್ನೂರು ರೂಪಾಯಿ ದಾನವಾಗಿ ಕೊಡ್ತಾ ಇದ್ದಾರೆ. ಹಾ, ಮತ್ತೆ ಯಾರಾದ್ರೂ ಇದ್ರೆ ಹೇಳ್ಬೋದು. ಹಾ, ಇರ್ಲಿ.
ಅವ್ರಿಗೂ ಸಹಿತ ಭಗವಂತ ಆಯು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಗೋವರ್ಧನ ಹಾಗೂ ತುಕಾರಾಮ್ ಹೇಳ್ತಾ ನೋಡ್ರಿ, ಈಗ ಬಾರುಡು ಮಾಡಕ್ ಮನಸ್ಸಿಲ್ಲ, ಆದ್ರೂ ಒಂದು ನಿಮ್ ಸಲುವಾಗಿ ಒಂದು ಸಣ್ಣ ಬಾರುಡು ಮಾಡಿ ಮತ್ತು ಮಹೇಶ್ ಅಣ್ಣಗೆ ಮೈ ಕೊಡೋಣಂತ. ಅಂತ ಕಲಾವಿದ್ರು ನಾವು ಗೌರವಿಸ್ಬೇಕು. ನಾ ವರ್ಷ ವರ್ಷ ಬಂದ ಬಂದೇನಿ, ನಾಲ್ಕೈದು ಸಲ ಮಾಡೇ ಮಾಡಿ ಬಾರುಡ. ಆಮೇಲೆ ನಾನು ಬಾರುಡು ಚಾಲು ಆಗಿದ್ದೆ ಇಲ್ಲಿಂದ. ಹಾ, ಮತ್ತೊಮ್ಮೆ ಪುನರಾರಂಭಿಸಿದ್ದು ನಾವ್ ಎಲ್ಲಿ ಅಂದ್ರೆ ಆರಂಭ ಪುನರಾರಂಭ ಆಗಿದ್ದು ಈ ಜಾಗದಿಂದ. ಇದು ಶಕ್ತಿಪೀಠ. ನಾ ಯಾವಾಗ ಹೇಳ್ತೀನಿ, ಪ್ರತಿನಿತ್ಯ ಕಾಕಡಾರತಿ, ಪ್ರತಿನಿತ್ಯ ಪಾರಾಯಣ ಆಗುವಂತ ಕೊಪ್ಪಳದಾಗ ಬಿಟ್ರೆ ಇಲ್ಲಿ ಒಂದೇ ಜಾಸ್ತಿ ನಾವು ನೋಡಿದ್ದು. ಹಾ, ಪ್ರತಿ ಹೊತ್ತು ಪ್ರತಿಯೊಂದು ದಿವಸನೂ ಮುನ್ನೂರ ಅರವತ್ತೈದು ದಿನನೂ ಇಲ್ಲಿ ನಾಮಸ್ಮರಣೆ ನಡೀತಾ ಇದೆ ಪ್ರತಿ ಏಕಾದಶಿ ದಿನ. ಇಂಥ ಶಕ್ತಿ ಪೀಠದಲ್ಲಿ ನಿಂತು ಭಾರತ ಮಾಡ್ಲಿಕ್ಕೆ ಹೆಮ್ಮೆ ಪಡಬೇಕು. ಆ ವಿಠಲ ವಿಠಲ ವಿಠಲ.